ನಮಸ್ಕಾರ ಎಲ್ಲ ಆತ್ಮೀಯ ಪ್ರಿಯ ವೀಕ್ಷಕರಿಗೆ. ಇಲ್ಲಿ ವಿಶೇಷವಾಗಿ ಆಸ್ತಿ ಖರೀದಿದಾರರಿಗೆ ಆಸ್ತಿ ನೋಂದಣಿಯ ನಂತರ ನೋಂದಣಿದಾರರು ಈ ಕೆಲಸಗಳನ್ನು ಮಾಡಬೇಕು. ನೋಂದಣಿ ಮಾತ್ರ ನಿಮಗೆ ಮಾಲೀಕತ್ವದ ಹಕ್ಕುಗಳನ್ನು ನೀಡುವುದಿಲ್ಲ. ಅದನ್ನು ಪೂರ್ಣಗೊಳಿಸಲು ವಿಫಲವಾದ ಹೆಚ್ಚುವರಿ ಆಸ್ತಿಯ ಮಾಲೀಕತ್ವವನ್ನು ಕಳೆದುಕೊಳ್ಳುವಲ್ಲಿ ಅಪಾಯಗಳು ಒಳಗೊಂಡಿರಬಹುದು. ಆಸ್ತಿ ನೋಂದಣಿ ಎಂದರೆ ಭಾರತದಲ್ಲಿ ಆಸ್ತಿಯ ವಹಿವಾಟುಗಳನ್ನು ಭಾರತೀಯ ನೋಂದಣಿ ಕಾಯ್ದೆ ಸಾವಿರದ ಒಂಬೈನೂರ ಎಂಟರ ಮೂಲಕ ಮಾಲೀಕತ್ವವನ್ನು ಒಂದು ಪಕ್ಷದಿಂದ ಇನ್ನೊಂದು ಪಕ್ಷಕ್ಕೆ ಕಾನೂನುಬದ್ಧವಾಗಿ ವರ್ಗಾಯಿಸಲು ನೂರಕ್ಕಿಂತ ಹೆಚ್ಚಿನ ಮೌಲ್ಯದ ಆಸ್ತಿಗಳನ್ನು ನೋಂದಾಯಿಸಬೇಕು. ಮಾರಾಟ ಪತ್ರವನ್ನು ಅಧಿಕೃತ ದಾಖಲೆಗಳಲ್ಲಿ ದಾಖಲಿಸಲಾಗುತ್ತದೆ. ಈ ಪ್ರಕ್ರಿಯೆ ಪೂರ್ಣಗೊಂಡ ನಂತರ ಆಸ್ತಿಯ ಖರೀದಿದಾರರ ಹೆಸರಿನಲ್ಲಿ ಕಾನೂನುಬದ್ಧವಾಗಿ ವರ್ಗಾಯಿಸಲಾಗುತ್ತದೆ. ಕಾನೂನುಬದ್ಧವಾಗಿ ಹಿಂದಿನ ಮಾಲೀಕರ ಆಸ್ತಿಗಳನ್ನು ಬ್ಯಾಂಕುಗಳು ಅವುಗಳ ಮೇಲಿನ ಕಾನೂನು ಹಕ್ಕುಗಳನ್ನು ಸಹ ಹೊಂದಿರಬಹುದು. ಮೋಸದ ಬಹು ಮಾರಾಟಗಳು: ಕೆಲವು ಸಂದರ್ಭಗಳಲ್ಲಿ ಪ್ರಾಮಾಣಿಕ ಮಾರಾಟಗಾರನು ಆಸ್ತಿಯನ್ನು ಅನೇಕ ಖರೀದಿದಾರರ ಹೆಸರಿನಲ್ಲಿ ನೋಂದಾಯಿಸಬಹುದು. ಸ್ಪಷ್ಟವಾಗಿ ಮ್ಯೂಟೇಷನ್ ಬಗ್ಗೆ ಹೇಳುವುದಾದರೆ, ಮ್ಯೂಟೇಷನ್ ಎಂಬುದು ಆಸ್ತಿಯ ವರ್ಗಾವಣೆ ಅಥವಾ ಭೂಮಿಯ ವರ್ಗಾವಣೆ ಎಂದು ಹೇಳಬಹುದು. ಮ್ಯೂಟೇಷನ್ ಎಂಬುದು ಪುರಸಭೆ ಮತ್ತು ಕಂದಾಯ ದಾಖಲೆಗಳಲ್ಲಿ ಖರೀದಿದಾರರನ್ನು ನವೀಕರಿಸುವ ಪ್ರಕ್ರಿಯೆಯಾಗಿದೆ. ನೋಂದಣಿ ಮಾರಾಟವನ್ನು ಕೈಗೊಂಡಾಗ ಖರೀದಿದಾರರನ್ನು ನಿಜವಾದ ಆಸ್ತಿಯ ಮಾಲೀಕ ಎಂದು ಗುರುತಿಸಲಾಗಿದೆ. ಮ್ಯೂಟೇಷನ್ಗೆ ಯಾವುದರ ಸಲುವಾಗಿ ಅರ್ಜಿ ಸಲ್ಲಿಸಬೇಕಾಗಿದೆ ಎಂದರೆ, ಕಾನೂನುಬದ್ಧ ಮಾಲೀಕತ್ವ ನಿಮ್ಮ ಹೆಸರಿನಲ್ಲಿ ದಾಖಲೆಗಳನ್ನು ಪಟ್ಟಿ ಮಾಡಲಾಗಿದೆ. ತೆರಿಗೆಗಳಿಗೆ ಇರುವ ಪ್ರಯೋಜನಗಳೆಂದರೆ, ಆಸ್ತಿ ತೆರಿಗೆ ಮತ್ತು ಬಿಲ್ಗಳನ್ನು ನಿಮ್ಮ ಹೆಸರಿಗೆ ವರ್ಗಾಯಿಸಲು ಮ್ಯೂಟೇಷನ್ ಬಹಳ ಅಗತ್ಯವಿದೆ. ಹಿಂದಿನ ಮಾಲೀಕರ ಹೆಸರು ಇನ್ನೂ ದಾಖಲೆಯಲ್ಲಿರಬಹುದು, ಏಕೆಂದರೆ ಕಾನೂನು ವಿವಾದಗಳನ್ನು ಸ್ಪಷ್ಟಪಡಿಸುತ್ತದೆ. ತೊಂದರೆ ಮತ್ತು ಮುಕ್ತ ಮಾರಾಟಕ್ಕೆ ಸಂಬಂಧಿಸಿದಂತೆ ನೀವು ಆಸ್ತಿಗಳನ್ನು ಮಾರಾಟ ಮಾಡಲು ಯೋಚಿಸಿದ್ದರೆ ರೂಪಾಂತರ ದಾಖಲೆಗಳು ಬೇಕಾಗುತ್ತವೆ. ಮ್ಯೂಟೇಷನ್ಗೆ ಬೇಕಾಗುವಂತಹ ದಾಖಲೆಗಳೆಂದರೆ ಮಾರಾಟ ಪತ್ರ ಎಂದರೆ ನೋಂದಾಯಿತ ಪತ್ರ, ಖರೀದಿಯ ಪುರಾವೆ, ಆಸ್ತಿಯ ರಸೀದಿಗಳು, ಮಾಲೀಕತ್ವದ ತೆರಿಗೆ ಪಾವತಿಗಳು. ಇವುಗಳನ್ನು ಖಚಿತಪಡಿಸಲು ಗುರುತಿನ ಪುರಾವೆ, Aadhaar card, ration card, voter I D. ಅರ್ಜಿ ನಮೂನೆ ಸ್ಥಳೀಯ ಪುರಸಭೆ ಕಚೇರಿಗಳಲ್ಲಿ ಅಥವಾ ಆನ್ಲೈನ್ ಸೆಂಟರ್ಗಳಲ್ಲಿ ಲಭ್ಯ ಇರುತ್ತವೆ.
ಎನ್ಕಂಬರೆನ್ಸ್ ಪ್ರಮಾಣಪತ್ರ. ಈ ಆಸ್ತಿಗೆ ಯಾವುದೇ ಕಾನೂನು ಬಾಧ್ಯತೆಗಳಿಲ್ಲ ಎಂದು ಖಚಿತಪಡಿಸಲು ಅಫಿಡವಿಟ್ ಮತ್ತು ಎನ್ ಒ ಸಿ ವರ್ಗಾವಣೆ ವಿನಂತಿ ದೃಢೀಕರಣ ಘೋಷಣಾ ಪತ್ರ ಇವೆಲ್ಲವೂ ಸಹ ಆಗಿರಬಹುದು. ಮ್ಯೂಟೇಷನ್ ಪ್ರಕ್ರಿಯೆ ಪೂರ್ಣಗೊಂಡ ಹಂತಗಳು. ಅರ್ಜಿ ನಮೂನೆಯನ್ನು ಪುರಸಭೆ ಅಥವಾ ಕಂದಾಯ ಇಲಾಖೆಗೆ ಸಲ್ಲಿಸಿ. ಪರಿಶೀಲನಾ ಪ್ರಕ್ರಿಯೆ, ಆಸ್ತಿಯ ದಾಖಲೆಗಳು, ದಾಖಲೆಯ ನವೀಕರಣ. ಒಂದು ಬಾರಿ ಅನುಮೋದಿಸಿದ ನಂತರ ನಿಮ್ಮ ಹೆಸರನ್ನು ಹೊಸ ಮಾಲೀಕರನ್ನಾಗಿ ಅನುಮೋದಿಸಿದ ನಂತರ ಮ್ಯೂಟೇಷನ್ ಪ್ರಮಾಣಪತ್ರವನ್ನು ನೀಡಲಾಗುತ್ತದೆ. ಮಾಲೀಕತ್ವದ ಪುರಾವೆಯಾಗಿ ಕಾರ್ಯನಿರ್ವಹಿಸುತ್ತದೆ. ರೂಪಾಂತರ ಪ್ರಕ್ರಿಯೆ ಬಿಟ್ಟು ಬಿಡುವುದರಿಂದ ಆಸ್ತಿಯ ಮಾರಾಟ, ಆನುವಂಶಿಕತೆಯಲ್ಲಿ ತೊಂದರೆಗಳಂತಹ ಅನೇಕ ಗಂಭೀರ ಕಾನೂನುಗಳನ್ನು ಇಲ್ಲಿ ಅನೇಕ ಖರೀದಿದಾರರು ನಷ್ಟಕ್ಕೆ ಕಾರಣರಾಗಬಹುದು. ನೋಂದಣಿ ಸಾಕಾಗಿದೆ ಎಂದು ಭಾವಿಸುತ್ತಾರೆ, ಆದರೆ ರೂಪಾಂತರವಿಲ್ಲದೆ ಸರ್ಕಾರಿ ದಾಖಲೆಗಳಲ್ಲಿ ಹಿಂದಿನ ಮಾಲೀಕರನ್ನು ಕಾನೂನುಬದ್ಧ ಆಸ್ತಿ ಮಾಲೀಕರನ್ನಾಗಿ ಪಟ್ಟಿ ಮಾಡಲಾಗಿರುತ್ತದೆ. ಇದಿಷ್ಟು ಈ ಹೊತ್ತಿನ ವಿಶೇಷ ಮಾಹಿತಿಯಾಗಿರುವುದರಿಂದ ಎಲ್ಲರಿಗೂ ಧನ್ಯವಾದವನ್ನು ತಿಳಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ, ಶುಭ ದಿನ.